ಅಯೋಧ್ಯೆ ಅಬ್ಬಿಗೇರಿಗೆ ಸಂಬಂಧ. ದೇಶದ ಕೋಟ್ಯಾಂತರ ಜನರ ಇಚ್ಛೆಯಂತೆ ಬಾಲರಾಮ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ. ಈ ಮೂರ್ತಿಗೆ ಹಾಗೂ ಗದಗ ಜಿಲ್ಲೆ ಅಬ್ಬಿಗೇರಿಗೂ ಪರೋಕ್ಷ ಸಂಬಂಧವಿದೆ. ಅಯೋಧ್ಯೆಯಲ್ಲಿ ಇಂದು ಪ್ರತಿಷ್ಠಾಪನೆಗೊಳ್ಳುತ್ತಿರುವ ಶ್ರೀರಾಮನ ಶಿಲ್ಪವನ್ನ ರಚಿಸಿರುವ ಮೈಸೂರಿನ ಅರುಣ ಯೋಗಿರಾಜ್ ಅಬ್ಬಿಗೇರಿ ಗ್ರಾಮದ ಶ್ರೀ ಡಿಎ ಉಪಾಧ್ಯಾಯ ಅವರ ಶಿಷ್ಯ. ಅಬ್ಬಿಗೇರಿಯಲ್ಲಿ ಕಲಾಕಾಶಿ ಸಂಸ್ಥಾಪಕರಾದ ಶ್ರೀ ಡಿಎ ಉಪಾಧ್ಯಾಯ ಅವರು ಕ್ರಿಸ್ತಶಕ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಮೈಸೂರಿನಲ್ಲಿ ಸ್ಥಾಪಿತವಾದ ಕಾವಾದ ಸಂಸ್ಥಾಪಕ ಸದಸ್ಯರು ಆಗಿದ್ದರು. ಈ ಕಾವಾದಲ್ಲಿ ಮೂವತ್ತೆರಡು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಇದೇ ಕಾವಾದಲ್ಲಿ ಇರುವ ಉಪನ್ಯಾಸಕರಾಗಿ, ಡೀನ್ ಆಗಿ ಸೇವೆ ಸಲ್ಲಿಸಿದ್ರು. ಈ ಕಾವಾದಲ್ಲಿಯೇ ಶ್ರೀ ಅರುಣ್ ಯೋಗಿರಾಜ್ ಅವರು ಬಿಎಫ್ಎ ಅನ್ನ ಶ್ರೀ ಡಿಎ ಉಪಾಧ್ಯಾಯ ಅವರು ಸ್ಥಾಪಿಸಿದ ಉಪಾಧ್ಯಾಯ ಗೈದ ಕಾವಾದಲ್ಲಿ ಪೂರೈಸಿದ್ದಾರೆ. ಅರುಣ್ ಯೋಗಿರಾಜ್ ಅವರು ಸೂಕ್ಷ್ಮ ಕಲೆಯ ಜ್ಞಾನವನ್ನ ಮೈಸೂರಿನ ಕಾವಾದಲ್ಲಿ ಪಡೆದಿದ್ದಾರೆ. ಅರುಣ್ ಯೋಗಿರಾಜ್ ಅವರ ತಂದೆ ಮತ್ತು ಅಜ್ಜ ಕೂಡ ಶಿಲ್ಪಿಗಳಾಗಿದ್ರು ಎಂದು ಶ್ರೀ ಡಿಎ ಉಪಾಧ್ಯಾಯ ಅವರು ಮಾಹಿತಿ ನೀಡಿದ್ದಾರೆ. ಇದನ್ನು ಗಮನಿಸಲಾಗಿ ಅಯೋಧ್ಯೆ ಶ್ರೀ ರಾಮಲಲ್ಲಾ ಮೂರ್ತಿಗೂ ಅಬ್ಬಿಗೇರಿಗೂ ಪರೋಕ್ಷ ಸಂಬಂಧವಿದೆ. ಮೂಲತಃ ಅಬ್ಬಿಗೇರಿಯವರಾಗಿದ್ದು, ಸದ್ಯ ಅಬ್ಬಿಗೇರಿಯಲ್ಲಿ ಕಲಾಕಾಶಿ ಸಂಸ್ಥಾಪಕರಾಗಿರುವ ಶ್ರೀ ಡಿಎ ಉಪಾಧ್ಯಾಯ ಅವರ ಮೈಸೂರಿನಲ್ಲಿನ ಕಾವಾದಲ್ಲಿ ಶ್ರೀ ಅರುಣ್ ಯೋಗಿರಾಜ್ ಅವರು ವಿದ್ಯಾರ್ಥಿಯಾಗಿದ್ದರು. ಅರುಣ್ ಯೋಗಿರಾಜ್ ಅವರು ಆ ಕಾವಾದ ಸಂಸ್ಥಾಪಕ ಸದಸ್ಯರಾದ ಉಪಾಧ್ಯಾಯ ಅವರ ಶಿಷ್ಯರಾಗಿದ್ದಾರೆ. ಆದ್ದರಿಂದ ಅಯೋಧ್ಯೆಯಲ್ಲಿನ ರಾಮಲಲ್ಲಾನ ಮೂರ್ತಿ ನಿರ್ಮಾಣಕೃತ ಶ್ರೀ ಅರುಣ್ ಯೋಗಿರಾಜ್ ರವರು ಇವರಿಗೆ ಫೈನ್ ಆರ್ಟ್ ಜ್ಞಾನ ನೀಡಿದ ಅಬ್ಬಿಗೇರಿಯ ಶ್ರೀ ಡಿಎ ಉಪಾಧ್ಯಾಯ ಅವರ ಶಿಷ್ಯ. ಅಂದ್ರೆ ಮೈಸೂರಿನ ಕಾವಾದ ವಿದ್ಯಾರ್ಥಿಯಾಗಿದ್ದರಿಂದ ಅಬ್ಬಿಗೇರಿಗೂ ಹಾಗೂ ಅಯೋಧ್ಯೆಯ ರಾಮಲಲ್ಲನಿಗೂ ಪರೋಕ್ಷ ಸಂಬಂಧವಿದೆ. ಅಂದ್ರೆ ಶಿಷ್ಯನ ಮೂಲಕ ರಾಮಲಲ್ಲಾನ ರಚನೆಗೆ ಕಾರಣರಾದವರು ಅಬ್ಬಿಗೇರಿಯವರು. ಗುರು ಶಿಷ್ಯ ಪರಂಪರೆ ಶ್ರೇಷ್ಠವಾದದ್ದು. ಭಾರತದಲ್ಲಿ ಗುರು ಶಿಷ್ಯ ಪರಂಪರೆ ಅತಿ ಶ್ರೇಷ್ಠವಾದದ್ದು. ಇಂತಹ ಗುರು ಶಿಷ್ಯ ಪರಂಪರೆಯ ಮುಂದುವರಿಯಲಿ. ದೇಶದ ಕೋಟ್ಯಾಂತರ ಜನರ ಇಚ್ಛೆಯನ್ನ ಈಡೇರಿಸಿದ ಶ್ರೀ ಅರುಣ್ ಯೋಗಿರಾಜ್ ಬಗ್ಗೆ ಭಾರತೀಯರೆಲ್ಲರಿಗೂ ಗೌರವವಿದೆ. ಇಂತಹ ಶಿಷ್ಯನನ್ನ ರೂಪಿಸಿದ ಶ್ರೀ ಡಿಎ ಉಪಾಧ್ಯಾಯ ಅವರ ಬಗ್ಗೆ ಧನ್ಯತಾ ಭಾವ ಮೂಡುತ್ತದೆ. ಇಂಥವರು ನಮ್ಮವರು, ಇವರ ಊರಿನವರು ನಾವು ಎಂಬುದು ನಮಗೆ ಹಿರಿಮೆ ತರಿಸಿದೆ ಅಲ್ಲವೇ? Rudrappa Hebballi, N K S T V four news, Gadag.